ಮಿತ್ರರೇ ನಮಸ್ಕಾರ. ಭವಿಷ್ಯ ಯಾರ ಕೈಲಿದೆ ಹೇಳಿ? ಒಬ್ಬ ಅಂಧ ಮಹಿಳೆ ಜಗತ್ತಿನ ಭವಿಷ್ಯವನ್ನ ನೋಡಿದ್ದಾಳ ಅಥವಾ ನಾವು ನಂಬುವುದೇ ನಮಗೆ ಸತ್ಯವಾಗುತ್ತಿದೆಯಾ? ಯುದ್ಧಗಳು, ದುರಂತಗಳು, ರಾಜಕೀಯ ಬದಲಾವಣೆಗಳು ಇವೆಲ್ಲ ಮುಂಚಿತವಾಗಿ ಹೇಳಿದರೆಂದು ಹೇಳಲಾಗುವ ಹೆಸರು ಒಂದೇ, ಬಾಬಾ ವಂಗ. ಆದರೆ ಒಂದು ಪ್ರಶ್ನೆ ಮಾತ್ರ ನಮ್ಗೆ ಹಾಗೆ ಉಳ್ಕೊಳ್ಳುತ್ತೆ, ಅವಳು ನಿಜವಾಗಿಯೂ ಭವಿಷ್ಯವಾಣಿ ಮಾಡಿದಾಳ ಅಥವಾ ಘಟನೆ ಆದ ನಂತರ ನಾವು ಅವಳ ಹೆಸರಿಗೆ ಜೋಡಿಸಿ ಕತೆಗಳನ್ನ ಕಟ್ಟುತ್ತಿದ್ದೇವಾ ಅನ್ನುವಂಥದ್ದೇ ಇಲ್ಲಿ ಪ್ರಶ್ನೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು ನಂಬಿಕೆಯನ್ನಲ್ಲ, ಸತ್ಯವನ್ನ ಹುಡುಕೋಣ ಬನ್ನಿ. ಕೊನೆಯವರೆಗೂ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಈ ಪ್ರಶ್ನೆಗೆ ಉತ್ತರ ನೀವು ಊಹೆ ಮಾಡಿದ್ಕಿಂತ ಭಿನ್ನವಾಗೇ ಇರುತ್ತೆ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ಬಾಬಾ ವಂಗ ಅವರು ಈ ಹಿಂದೆ ಹೇಳಲಾಗಿರ್ತಕ್ಕಂತಹ ಕೆಲವು ಘಟನೆಗಳು ನಿಜನೂ ಕೂಡ ಆಗಿದೆ, ಹಾಗೇನೆ ಸುಳ್ಳು ಕೂಡ ಆಗಿವೆ. ಅದರ ಕುರಿತು ನಾವು ಒಂದಿಷ್ಟು ನೋಡೋದೇ ಆದರೆ, ಮುಂಚಿತವಾಗಿ ಅವ್ರು ಯಾವತ್ತೂ ಕೂಡ ಏನನ್ನು ಬರೆದಿಟ್ಟಿರೋ ದಾಖಲೆಗಳು ಇಲ್ಲ. ಅವ್ರು ಹೇಳಿದ್ದಾರೆ ಅನ್ನುವಂಥದ್ದನ್ನ ಅವ್ರ ಅನುಯಾಯಿಗಳು ನಮ್ಗೆ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಸತ್ಯವಾಗಿರೋ ಘಟನೆಯನ್ನ ಮೊದಲು ನೋಡೋದೇ ಆದ್ರೆ, ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕಾದ ನೈನ್ ಬಾರ್ ಲೆವೆನ್ ಅಂತ ಹೇಳಿದ್ರೆ ಒಂಬತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ನಡೆದಂತಹ ನ್ಯೂಯಾರ್ಕಿನ ಟ್ವಿನ್ಸ್ ಟವರ್ ಮೇಲೆ ನಡೆದಂತಹ ವಿಮಾನ ದಾಳಿ ನಿಜವಾಗಿಯೂ ಕೂಡ ನಡೆದಿದೆ. ಆದ್ರೆ ಅದನ್ನು ಅವರು ಈ ರೀತಿಯಾಗಿ ಹೇಳಿದ್ರು, ಸ್ಟೀಲ್ ಪಕ್ಷಿಗಳು ಎಂಬ ಮಾತು ಬಾಬಾ ವಂಗ ಅವರ ಮೂಲ ದಾಖಲೆಗಳಲ್ಲಿ ಇಲ್ಲ, ಅದನ್ನು ಅವರು ಹೇಳಿದ್ದಾರೆ ಅನ್ನುವಂಥದ್ದು ನಿಜವಾಗಿದೆ. ಸೊ ಇದು ಒಂದ್ ರೀತಿ ನಿಜಾನೇ. ಎರಡ್ ಸಾವಿರನೇ ಇಸ್ವಿಯಲ್ಲಿ ರಷ್ಯಾದ ಕುರ್ಶ್ ಸಬ್ಮರೀನ್ ದುರಂತವಾಗಿದೆ. ಸಮುದ್ರದಲ್ಲಿ ಸಬ್ಮರೀನ್ ಮುಳುಗಿ ಸೈನಿಕರು ಸಾವನ್ನಪ್ಪಿದ್ರು. ಇದನ್ನ ಬಾಬಾ ವಂಗಾರವರು ಹೇಳಿದ್ದಾರೆ ಅನ್ನುವಂಥದ್ದು ಜನಪ್ರಿಯವಾದ ಮಾತಾಗಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಬರಾಕ್ ಒಬಾಮಾರವರು ಅಮೆರಿಕದ ಅಧ್ಯಕ್ಷರಾದರು. ಅವರು ಅಮೆರಿಕದ ಮೊದಲ ಕಪ್ಪು ಅಧ್ಯಕ್ಷರು, ಇದು ಸತ್ಯ. ಆದ್ರೆ ಬಾಬಾ ವಂಗ ಇದನ್ನ ಮುಂಚಿತವಾಗಿ ಹೇಳಿದ್ದಾರೆ ಅನ್ನೋದಕ್ಕೆ ಲಿಖಿತ ಸಾಕ್ಷಿಗಳು ಯಾವತ್ತೂ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯ ಹತ್ಯೆ ನಡೆದಿತ್ತು. ಇದು ಇತಿಹಾಸದಲ್ಲಿ ನಡೆದಂತಹ ನಿಜ ಘಟನೆ. ಇದಕ್ಕೂ ಬಾಬಾ ವಂಗಾರ ನಿಖರ ಭವಿಷ್ಯವಾಣಿಗೆ ಯಾವುದೇ ದಾಖಲೆ ಸಿಗೋದಿಲ್ಲ. ಇವುಗಳ ಅರ್ಥ ಇಷ್ಟೇ, ಘಟನೆಗಳು ಆಗಿರೋದು ನಿಜ, ಆದ್ರೆ ಅವುಗಳನ್ನ ಬಾಬಾ ವಂಗಾರೇ ಹೇಳಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿ ಖಚಿತವಾದ ಮಾಹಿತಿಗಳು ಇಲ್ಲ. ಇಲ್ಲಿ ಸತ್ಯ ಮತ್ತು ಮಿಥ್ಯತೆಯನ್ನ ಮಧ್ಯದಲ್ಲಿರುವಂತವರು ಯಾರೋ ಈ ರೀತಿ ಹರಡಿಸ್ತಾ ಇದ್ದಾರೆ ಬಾಬಾ ವಂಗಾರವರ ಹೆಸರಿಟ್ಕೊಂಡು. ಅದನ್ನ ತಪ್ಪು ಆಗಿರ್ತಕ್ಕಂತಹ ಘಟನೆಗಳು ಕೂಡ ಬಾಬಾ ವಂಗ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ಮೊದಲನೇದು, ಎರಡ್ ಸಾವಿರದ ಹತ್ತರಿಂದ ಹದಿನಾರರಲ್ಲಿ ಮೂರನೇ ವಿಶ್ವಯುದ್ಧ ನಡೆಯುತ್ತೆ ಅನ್ನುವಂಥದ್ದನ್ನ ಹೇಳಿದ್ರು. ಇಂತಹದ್ದು ಯಾವುದೂ ಕೂಡ ನಡೆದಿಲ್ಲ, ಇದು ಸಂಪೂರ್ಣವಾಗಿ ಸುಳ್ಳು.
ಅದರ ಜೊತೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ಯುರೋಪ್ ಸಂಪೂರ್ಣ ಖಾಲಿ ಆಗತ್ತೆ ಅಂತ ಹೇಳಿದ್ರು. ಈಗ ಯುರೋಪ್ ಖಾಲಿ ಆಗಿಲ್ಲ, ಇದು ಕೂಡ ತಪ್ಪು ಭವಿಷ್ಯನೇ. ನಲವತ್ನಾಲ್ಕನೇ ಅಮೆರಿಕನ್ ಅಧ್ಯಕ್ಷನೇ ಕೊನೆಯ ಅಧ್ಯಕ್ಷನಾಗಿರ್ತಾನೆ ಅಂತ ಹೇಳಿದ್ರು. ಆ ನಂತರವೂ ಕೂಡ ಬರಾಕ್ ಒಬಾಮಾ ನಂತರವೂ ಕೂಡ ಅಧ್ಯಕ್ಷರಾಗಿ ಅವರೇ ಬಂದಿದ್ದಾರೆ. ಅಲ್ಲಿಗೆ ಬಾಬಾ ವಂಗ ಹೇಳಿದ್ದಾರೆ ಅನ್ನುವಂಥ ಮಾತು ಇಲ್ಲಿ ಸುಳ್ಳಾಗಿದೆ. ಯುರೋಪ್ನಲ್ಲಿ ಭಾರಿ ನ್ಯೂಕ್ಲಿಯರ್ ಯುದ್ಧ ನಡೆಯುತ್ತೆ ಅಂತ ಹೇಳಿದ್ರು. ಇಂತಹ ಯುದ್ಧ ಇದುವರೆಗೂ ಯಾವುದೂ ಸಂಭವಿಸಿಲ್ಲ, ಅದು ಕೂಡ ಸುಳ್ಳು. ಎರಡು ಸಾವಿರನೇ ಇಸ್ವಿಯ ಒಳಗಡೆ ಜಗತ್ತಿನ ಅಂತ್ಯವಾಗತ್ತೆ, ಜಗತ್ತು ಇದು ಕೂಡ ಅಂತ್ಯವಾಗಿಲ್ಲ, ಇದು ಕೂಡ ತಪ್ಪು ಭವಿಷ್ಯ ಆಗಿದೆ. ಮಾನವ ಕುಲ ಸಂಪೂರ್ಣ ನಾಶವಾಗತ್ತೆ ಅಂತ ಹೇಳಿದ್ರು, ಅದು ಕೂಡ ಈಗಲೂ ಇದೀವಿ. ಇನ್ನಷ್ಟು ಜನಸಂಖ್ಯೆ ಹೆಚ್ಚಾಗಿದೆ ಹೊರತು ಮಾನವ ಕುಲ ನಾಶವಾಗಿಲ್ಲ. ಅಲ್ಲಿಗೆ ಕೆಲವೊಂದಿಷ್ಟು ಭವಿಷ್ಯಗಳು ನಿಜವಾಗಿರ್ಬೋದು, ಆದ್ರೆ ಅದನ್ನ ಬಾಬಾ ವಂಗಾರೇ ಹೇಳಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿ ಸ್ಪಷ್ಟ ದಾಖಲೆಗಳು ಸಿಗೋದಿಲ್ಲ. ಅದೇ ರೀತಿಯಾಗಿ ಬಾಬಾ ವಂಗಾರೇ ಹೇಳಿದ್ದಾರೆ ಅನ್ನುವಂತಹ ಕೆಲವು ಮಾತುಗಳು ಕೂಡ ಸುಳ್ಳಾಗಿದೆ. ಇವತ್ತಿಗೆ ಪ್ರಸ್ತುತ ನೋಡ್ಬೇಕು ಅಂತ ಹೇಳಿದ್ರೆ ಬಾಬಾ ವಂಗಾರ್ ಅವರು ಚಿನ್ನ ಮತ್ತು ಬೆಳ್ಳಿಯ ಬಗ್ಗೆ ಹೇಳಿರ್ತಕ್ಕಂತಹ ಮಾತುಗಳು ನಿಜವಾಗ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಚಿನ್ನದ ಬೆಲೆ ಹೆಚ್ಚಾಗತ್ತೆ ಅಂತ ಅವ್ರು ಹೇಳಿದ್ರಂತೆ, ಬಟ್ ಅವರೇ ಹೇಳಿದ್ದಾರೆ ಅನ್ನುವಂಥದ್ದಕ್ಕೆ ಯಾವುದೇ ಖಚಿತವಾದ ಮಾಹಿತಿಗಳು ಲಭ್ಯವಾಗೋದಿಲ್ಲ. ಒಟ್ಟಾರೆಯಾಗಿ ಬಾಬಾ ವಂಗ ಕತೆ ನಮ್ಗೆ ದೊಡ್ಡ ಪಾಠವನ್ನ ಕಲಿಸುತ್ತೆ. ಭವಿಷ್ಯವನ್ನ ಯಾರು ಹೇಳಿದ್ರು ಅನ್ನೋದಕ್ಕಿಂತ ನಾವು ಅದನ್ನ ಹೇಗೆ ನಂಬುತ್ತೇವೆ ಅನ್ನೋದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಕೆಲವು ಘಟನೆಗಳು ನಿಜವಾಗಿದೆ, ಆದ್ರೆ ಅವುಗಳಿಗೆ ಅರ್ಥ ಕೊಡುವ ಕೆಲಸ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಅಂಧವಿಶ್ವಾಸಕ್ಕಿಂತಲೂ ತರ್ಕ ಮತ್ತು ಪ್ರಶ್ನಿಸುವ ಮನೋಭಾವವೇ ನಮ್ಮ ನಿಜವಾದ ದಾರಿ. ಭವಿಷ್ಯ ಯಾರ ಕೈಲಿದೆ ಎಂದು ನೀವು ಕೇಳಿದ್ರೆ ಅದು ಭವಿಷ್ಯವಾಣಿ ಆಗೋದಿಲ್ಲ, ನಮ್ಮ ಇಂದಿನ ನಿರ್ಧಾರಗಳಲ್ಲಿದು ಅಡಗಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಜ್ಯೋತಿಷ್ಯ ಸುಳ್ಳು ಅಥವಾ ಜ್ಯೋತಿಷ್ಯಕಾರನ ಸುಳ್ಳು ಅನ್ನುವಂತಹ ಮಾತಿದೆಯಲ್ಲ ಎಚ್ ನರಸಿಂಹಯ್ಯರವರು, ಅದನ್ನು ಒಮ್ಮೆ ಓದಿ ನಿಮಗೆ ಭವಿಷ್ಯವನ್ನ ನಂಬಬೇಕು ನಂಬಬಾರದು ಅನ್ನುವಂಥದ್ದಕ್ಕೆ ಉತ್ತರ ಸ್ಪಷ್ಟವಾಗಿ ಸಿಗುತ್ತೆ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.